KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಲೋಕ ಸಮರ 2024 ಕೈ ಕಮಲ ಫೈಟ್ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕೆಪಿಸಿಸಿ ಸದಸ್ಯರು ಹಾಗೂ ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯ ಉಸ್ತುವಾರಿಗಳು ಮತ್ತು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ನಟೇಶ್ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಸರ್, ಬಹುಶಃ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಾವು ಕೂಡ ಇದ್ರಿ. ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸಿದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆ ಕಾಂಗ್ರೆಸ್ಸಿಗೆ ಎಷ್ಟು ಮಟ್ಟಿಗೆ ಲಾಭ ಆಗ್ಬೋದು?
ನಿಜ ಹೇಳ್ಬೇಕು ಅಂದ್ರೆ ದೊಡ್ಡ ಮಟ್ಟಿಗೆ ಲಾಭ ಆಗ್ತಾ ಇದೆ. ಯಾಕೆಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮತ್ತೆ DK Shivakumar ಸಾಹೇಬ್ರ ಸರ್ಕಾರ ಕೊಟ್ಟಿರುವಂತ ಯೋಜನೆ, ಅವತ್ತು ಅವ್ರು ಎಷ್ಟು ಧೈರ್ಯ ಮಾಡಿ ರಾಜ್ಯ ಜನರಿಗೆ ಭರವಸೆ ಕೊಟ್ಟರು, ಈ ಗ್ಯಾರಂಟಿ ಕಾರ್ಡ್ನ ನೀವು ಇದು ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಜೋಪಾನವಾಗಿ, ನಾವು ಸರ್ಕಾರ ಬಂದ ಮೇಲೆ ನಿಮಗೆ DC ಆಫೀಸಿಂದ ಕರೆ ಬರ್ತದೆ, ಅಲ್ಲಿಂದ ನೀವು ನಿಮ್ಮ ಯೋಜನೆಯ ಫಲಾನುಭವಿಗಳನ್ನ ನೀವು ಇದನ್ನ ಅನುಭವಿಸ್ಬೋದು ಅಂತ. ಆ ಕೊಟ್ಟಂತೆ ನಾವು ಇವತ್ತು ನಡ್ಕೊಂಡಿದ್ದೀವಿ. ಎರಡನೇದು, ಇದು ದೊಡ್ಡ ಮಟ್ಟಿಗೆ ಪ್ರಚಾರ ಆಗಿದೆ. ಹಾಗೇನೆ ಪಕ್ಷಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲುವ ಸೂಚನೆ ಕೂಡ ನಮ್ಮ ಕಾರ್ಯಕರ್ತೆಗೆ ನಮಗೆ ಸಿಕ್ಕಿದೆ. ನೋಡಿ, ನಾನು ಮಡಿಕೇರಿ ವಿಧಾನಸಭಾ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ನಾನು 8ರಿಂದ 9 ದಿವಸದಲ್ಲಿ ನೂರಾರು ಹಳ್ಳಿಗಳನ್ನ ತಿರುಗಾಡಿದೆ, ಗ್ರಾಮಗಳಿಗೆ ಭೇಟಿ. ಮೊದಲನೇದಾಗಿ ನಮಗೆ ಪ್ರಚಾರ ಗ್ಯಾರಂಟಿದು ಇವತ್ತೇನು ನಾವು ಗ್ಯಾರಂಟಿ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಅದ್ರ ಬಗ್ಗೆ ನಮ್ಮ ಪಕ್ಷದವ್ರಿಗಿಂತ ಉತ್ಸಾಹ ನಮ್ಮ ಜನರಲ್ಲಿ ಕಾಣ್ತಾ ಇದೆ. ಅವರೇ ಮೇಲೆ ಬಿದ್ದು ಇವತ್ತು ನೀವು ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ನಾವು ಇದಕ್ಕಿಂತ ಹೆಚ್ಚಿನ ಅನುಕೂಲ ಮಾಡ್ಕೊಡ್ತೀವಿ, ದಯಮಾಡಿ ಲಕ್ಷ್ಮಣ್ ಅವ್ರನ್ನ ಗೆಲ್ಲಿಸ್ಕೊಡಿ. ಲಕ್ಷ್ಮಣ್ ಅವರು ಹೇಗೆ, ಅವರು ಬಹಳ ಸರಳತೆ, ವಿದ್ಯಾವಂತರು, ಗುಣವಂತರು. ಹೇಗೆ ನಮ್ಮ ಶಾಸಕರಾದ ಮಂತರ್ಗೌಡರು ಇವತ್ತಿನ ದಿವಸ ಜನರ ಮಧ್ಯೆ ಇರ್ತಾರೆ, ಅದೇ ರೀತಿ ಅವರು ಕೂಡ ಜನರ ಮಧ್ಯೆ ಇರುವಂತ ವ್ಯಕ್ತಿ. ಅದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ವಿದ್ಯಾವಂತರಿದ್ದಾರೆ, ಜನರನ್ನ ನಾಡಿ ಮಿಡಿತನ, ಅದರಲ್ಲೂ ವಿಶೇಷ ಬಡತನದ ರೇಖೆಗಳನ್ನ ನೋಡಿ ಬಂದಂತ, ಆಯ್ತಾ. ಇವತ್ತು ಪಾಪ ಮಹಾರಾಜರು, ಮೈಸೂರು ಮಹಾರಾಜರು ಆ ವಂಶಸ್ಥರ ಮೇಲೆ ನಮ್ಗೆ ತುಂಬಾ ಅಪಾರವಾದ ಗೌರವ ಇದೆ. ಆದ್ರೆ ಇಲ್ಲಿ ಇವತ್ತು ಯದುವೀರವರು ಯಾವುದೇ ರೀತಿ ಆ ಮಹಾರಾಜರ ವಂಶಕ್ಕೆ ಅಂದ್ರೆ ದತ್ತು ಪುತ್ರ ಅನ್ನೋದೊಂದು ಬಿಟ್ರೆ ಬೇರೆ ಯಾವ್ದು ನಮ್ಮ ಮಹಾರಾಜರ ಇದಕ್ಕೆ ಅವರ ಅನ್ವಯ ಆಗೋದಿಲ್ಲ. ಅದು ಒಂದ್ ಕಡೆ ಆದ್ರೆ, ಎರಡನೇದು ಇವತ್ತು ಇವ್ರಿಗೇನು ಬಿಜೆಪಿ ಅವರಿಗೆ ಬರೋ ಕೋಮು ಭಾವನೆಗಳ ಮಧ್ಯೆ ಮತ್ತೆ ಜನರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತೀವಿ. ಏನ್ ಹೇಳ್ತಾರೆ? ಹಿಂದುತ್ವ, ಹಿಂದುತ್ವ, ಹಿಂದುತ್ವ. ಇದು ಮೊನ್ನೆ ಸಿದ್ದಾಪುರ ಘಟನೆ ಇರ್ಬೋದು, ಅದ್ರದ್ದು 3 ದಿವಸದಿಂದ ನಡೆದಂತ ಆ ನೇಹ ಕೊಲ ಹುಬ್ಬಳ್ಳಿ ಘಟನೆ ಇರ್ಬೋದು. ಯಾವುದೋ ಒಂದು ಕೋಮುಗಳಿಗೆ ಸಂಬಂಧಪಟ್ಟಂಗೆ ಇವರು ಇವತ್ತು ಹಿಂದೂಗಳ ಭಾವನೆಗಳು ಧಕ್ಕೆ ತರ್ತಾ ಇದ್ದಾರೆ. ಇದು ಸರಿಯಾದ ಆ ಚುನಾವಣೆ ನೀತಿ ಅಲ್ಲ, ಅವ್ರ ನಡತೆನೂ ಇಲ್ಲ. ಅವ್ರಿಗೊಂದ್ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಏನಾದ್ರು ಇದ್ರೆ ನಾವಿವತ್ತು ಏನು 5 ಗ್ಯಾರಂಟಿಗಳು ಕೊಟ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ನೀಡಿ ಜನರ ಮುಂದೆ ಹೋಗಿ ಧೈರ್ಯವಾಗಿ ನಾವು ಮತ ಕೇಳ್ತಾ ಇದ್ದೀವಿ. ಇವರು ನಾವು ರಾಮನ ದೇವಸ್ಥಾನ ಮಾಡಿದೀವಿ, ಇಲ್ಲಿ ಹಿಂದುತ್ವ ಇವ್ರಿಗೆ ಮುಸಲ್ಮಾನ್, ಒಂದು ಮುಸಲ್ಮಾನ್ ಅಂದ್ರೆ ಒಂದು ಕೋಮದ ಆ ಗುಂಪಿನ ಬಗ್ಗೆ ಅವ್ರು ಹೇಳುವಂತ ಒಂದು ಮಾತುಗಳು. ಇದು ಬೇಕಾ? ನೀವು ಹೋಗಿ ನಮಗೆ ಬಹಳ ಗೌರವದಿಂದ ಮತ ಕೇಳಿ. ಯಾವ ರೀತಿ ಕೇಳ್ಬೋದು? ನಮ್ಮ ಮೋದಿ ಸರ್ಕಾರ ಅದ್ ಮಾಡಿದ್ದು, ಇದು ಮಾಡಿದ್ದು, ಏನ್ ಮಾಡಿದ್ದೀರಿ 10 ವರ್ಷದಲ್ಲಿ? ಏನೂ ಇಲ್ಲ, ಝೀರೋ. ಅದಕ್ಕೋಸ್ಕರ ನಿಮ್ಮಲ್ಲಿ ವಿಷಯಗಳೇ ಇಲ್ಲ, ಅಭಿವೃದ್ಧಿ ಕಾರ್ಯಕ್ರಮಗಳೇ ಇಲ್ಲ ನಿಮ್ಮಲ್ಲಿ. 2014ರ ನಂತರ ಇವರ ಸರ್ಕಾರ ಮತ್ತೆ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಇದಕ್ಕೆ ನೀವು ತಲೆ ಹಾಕಿದ್ರೆ ಅದರಲ್ಲಿ ನಡೆದಂತ ಅಭಿವೃದ್ಧಿ ಕಾರ್ಯಕ್ರಮಗಳು ಎಷ್ಟು, ಇದರಲ್ಲಿ ಕೊಟ್ಟಂತ ಅಭಿವೃದ್ಧಿ ಕಾರ್ಯಕ್ರಮ ಇದು ನಿಮ್ಮ ಮುಂದೆ ಇದೆ. ಯಾವತ್ತಾದ್ರೂ ನಮ್ಮ ಪ್ರಧಾನಿಗಳು ನಿಮ್ಮಂತ ಪತ್ರಕರ್ತರು ಕರೆದು ನೀವು ಕೇಳೋ ಪ್ರಶ್ನೆ ಅವರು ಉತ್ತರ ಕೊಟ್ಟಿದ್ದಾರ? ಕೊಟ್ಟಿಲ್ಲ. ಜನರ ಮಧ್ಯೆ ಹೋಗಿದಾರ? ಇಲ್ಲ. ಮಣಿಪುರ ಗಲಾಟೆ ಇರ್ಬೋದು, ರೈತರ ಗಲಾಟೆ ಇರ್ಬೋದು, ಎಷ್ಟು ಸಂಘರ್ಷಗಳು ನಡೀತಿದೆ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ. ಪಾಪ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಮಣಿಪುರದಲ್ಲಿ ಇವತ್ತು ಅತ್ಯಾಚಾರ ಆಗ್ಲಿಲ್ವಾ? ಅವ್ರನ್ನ ಬೆತ್ತಲಾಗಿ ಮೆರವಣಿಗೆ ಮಾಡ್ಲಿಲ್ವಾ? ಉತ್ತರ ಪ್ರದೇಶದಲ್ಲಿ ಗಂಟೆಗೊಂದು ಅಮಾನುಷವಾಗಿ ಇದು ಕೊಲೆಗಳಾಗ್ತಾ ಇದೆ, ಮತ್ತೆ ರೇಪ್ ಆಗ್ತಿದೆ.
ಅತ್ಯಾಚಾರ.
ಅದು ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು. ಅಲ್ಲಿನ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ? ಇವ್ರು ಶಬಾಷ್ಗಿರಿ ಕೊಡ್ತಾರೆ ಪ್ರಧಾನಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹಾಗೆ ಮಾಡ್ತಿದ್ರು, ಹೀಗೆ ಮಾಡ್ತಿದ್ದಾರೆ ಅಂತ. ಇವರ ಒಂದು ಪ್ರಚಾರಕ್ಕೋಸ್ಕರ ಜನರಿಗೆ ಇವತ್ತು ವ್ಯವಸ್ಥೆನ ಅವ್ಯವಸ್ಥೆ ಮಾಡಿ ಜನರುಗಳ ಮಧ್ಯ, ಧರ್ಮ ಧರ್ಮಗಳ ಮಧ್ಯ, ಜಾತಿ ಜಾತಿಗಳ ಮಧ್ಯ ಕೋಮು ಭಾವನೆ ವಿಷ ಬೀಜ ಬಿತ್ತಿ ಇವತ್ತು ಇವರು ಚುನಾವಣೆಯನ್ನ ಎದುರಿಸಕ್ ಬಂದಿದ್ದಾರೆ. ಮತ್ತೆ ಇವ್ರು ಹೇಳೋದೇನು, ಇದು ಧರ್ಮ ಯುದ್ಧ ಅಂತ. ಯಾವ ತರ ಧರ್ಮ ಯುದ್ಧ ಇದು? ಯಾವ ತರ ಧರ್ಮ ಯುದ್ಧ? ಹಾಗಾಗಿ ನಾವು ಈ ತರ ಜನರ ಭಾವನೆಗಳಿಗೆ ಧಕ್ಕೆ ತರ ಅಂತದಾಗ್ಲಿ, ಈ ಕೋಮು ಭಾವನೆಗಳಿಗೆ ಧಕ್ಕೆ ತರ ಅಂತದಾಗ್ಲಿ, ಮತ್ತೆ ನಾವು ಇವತ್ತು ಜಾತಿ ಗಣತಿ ಅಂತ ಏನೋ ಮಾಡ್ತಾ ಇದ್ದಾರೆ, ಅದನ್ನ ಯಾಕೆ ಇವ್ರು ಮಾಡ್ಬೇಕಾಗಿತ್ತು? ಅವನು ಅಲ್ಪಸಂಖ್ಯಾತ, ಇವನು ಪರಿಶಿಷ್ಟ ಜಾತಿ, ಇವನು ಗೌಡ, ಅವನು ಲಿಂಗಾಯತ, ಅವನು ನಮ್ಮ ಸರ್ಕಾರ, ನಮ್ಮ ಪಕ್ಷ ಹಾಗಲ್ಲ. ನಾವೆಲ್ಲ ಒಂದು, ನಮ್ಮ ದೇಶ ಒಂದು, ನಾವೆಲ್ಲ ಒಂದು, ನಮ್ಮ ದೇಶ ಮುಂದು ಅಂತ ಈ ಘೋಷಣೆಯೊಂದಿಗೆ ನಾವು ಜನರ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ರಾಹುಲ್ ಗಾಂಧಿ ಅವರು ಸುಮಾರು 13,000 ಕಿಲೋಮೀಟರ್ ನಡೀತಿದೆ ಪಾದಯಾತ್ರೆ. ಅದನ್ನ ಅವರು ಟೀಕೆ ಮಾಡಿದ್ರು, ಆಸೆ ಮಾಡಿದ್ರು. ಆದ್ರೆ ಜನಗಳ ಮಧ್ಯ ಇವ್ರು ಹೋಗಿ ಜನಗಳ ಕಷ್ಟ ಕಾರ್ಪಣ್ಯ ಕೇಳಿದಾರಲ್ಲ, ಅದು ಈ ಫಲಿತಾಂಶ ಕೊಡ್ತದೆ. ಅದು ಫಲಿತಾಂಶ ಏನು ಅನ್ನೋದು ನೀವು ಮುಂದಿನ ದಿವಸಗಳಲ್ಲಿ ನೋಡಿ.
ಒಂದ್ ರೀತಿಲಿ ಭಾರತ್ ಜೋಡೋ ಯಾತ್ರೆಯನ್ನ ಏನ್ ರಾಹುಲ್ ಗಾಂಧಿ ಮಾಡಿದ್ರು, ಅದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬೆಳಕು ಚೆಲ್ಬೋದಾ? ಕಾಂಗ್ರೆಸ್ಗೆ ಎಷ್ಟು ಮಟ್ಟಿಗೆ ಲಾಭ ತಂದುಕೊಡಬಹುದು?
ನೋಡಿ, ಮೊದಲನೇದಾಗಿ ಅವರು ವೈಯಕ್ತಿಕವಾಗಿ ಪಕ್ಷಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅವ್ರು ಲಾಭ ಮಾಡ್ಬೇಕು ಅಂತಿಲ್ಲ. ಜನರುಗಳ ಕಷ್ಟನ ಅರ್ತು, ಜನರುಗಳನ್ನ ಕಷ್ಟನ ಅರ್ತು ಜನರುಗಳ ಜೊತೆ ನಾವಿದ್ದೀವಿ, ನಂತರ ನೀವು ಜನಗಳಿಗೋಸ್ಕರ ನಮ್ಮ ಪಕ್ಷ ಇದೆ ಅಂತ ತೋರ್ಸೋದಕ್ಕೋಸ್ಕರ ಪಾಪ ಅವರ ಒಂದು ಪಾದಯಾತ್ರೆನ ಹಮ್ಮಿಕೊಂಡು ಖಂಡಿತವಾಗ್ಲು ಇದು ನಮಗೆ ಆಗಿದೆ. ಇದಕ್ಕೆ ಉದಾಹರಣೆ, ನಾವು 136 ಸೀಟ್ ಗೆದ್ದಿದ್ವಿ ಯಾವ್ದು ವಿಧಾನಸಭೆ ಚುನಾವಣೆ, ಇದು ಉದಾಹರಣೆ.
ವಿಧಾನಸಭೆ.
ಹಾಗೇನೆ ಕೂಡ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, ಸನ್ಮಾನ್ಯ KPCC ಅಧ್ಯಕ್ಷರಾದಂತ ನಮ್ಮ DK Shivakumar Saheb ಇರ್ಬೋದು, ಇವರುಗಳ ಒಂದು ಸಂಘಟನೆ ಇದೆಯಲ್ಲ, ಈ ಸಂಘಟನೆ ಚತುರನೇ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಬಂದಿದೆ.
ಬಹುಶಃ ಕಳೆದ ಸುಮಾರು ಒಂದು 10 ವರ್ಷಗಳ ಕಾಲ ಎರಡು ಅವಧಿಯಲ್ಲೂ ಕೂಡ ನಡೆದಂಥದ್ದು ಏನು ಅಂದ್ರೆ ಮೋದಿ ಹವಾ ಅನ್ನುವಂಥದ್ದು. ಒಂದ್ ರೀತಿ ದೇಶಾದ್ಯಂತ ಒಂದ್ ಕಡೆ ಮೋದಿ ಹವಾ ಅನ್ನುವಂಥದ್ದು. ಇದು ಕಾಂಗ್ರೆಸ್ನ ಗೆಲುವು. ಕಾಂಗ್ರೆಸ್ ಒಂದ್ ಕಡೆ ಗ್ಯಾರಂಟಿ ಯೋಜನೆ, ಕರ್ನಾಟಕ ಸರ್ಕಾರ ಕೊಟ್ಟಂತ ಗ್ಯಾರಂಟಿ ಯೋಜನೆ, ಒಂದ್ ಕಡೆ ಮೋದಿ ಹವಾ, ಮತ್ತೊಂದ್ ಕಡೆ ಸರ್ಕಾರದ ಗ್ಯಾರಂಟಿ ಯೋಜನೆ. ಇದು ಮೋದಿ ಹವಾ ಈ ಸಲ ಕೆಲಸ ಮಾಡುತ್ತ?
ಖಂಡಿತ ಇಲ್ಲ, ಮೋದಿ ಹವಾ ಇಲ್ಲ. ಇವರು ವಿಶ್ವದ ಏನದು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ವಿಶ್ವಗುರು ನಮ್ಮ ಮುಖ್ಯ ಪ್ರಧಾನಿಗಳು ಅಂತ. ಎರಡನೇದು ನೋಡಿ, ಮೊನ್ನೆ ಅಮೆರಿಕನ್ ಎಕ್ಸ್ಪ್ರೆಸ್ ಅಂತ ಒಂದು ಡೈಲಿ ಎಕ್ಸ್ಪ್ರೆಸ್ ಅಂತ ಒಂದು ಇಂಗ್ಲಿಷ್ ಮಾಧ್ಯಮ ನಮ್ಮ ಅಮೆರಿಕ ದೇಶದ ಅವ್ರು ಬಿಡುಗಡೆ ಮಾಡಿದ್ದಾರೆ. ನಾವಿರೋದು ಎಷ್ಟು ಗೊತ್ತಾ? 113ನೇ ಸ್ಥಾನದಲ್ಲಿ ಇದ್ದೀವಿ ಆರ್ಥಿಕವಾಗಿ. ಇವ್ರು ಹೇಳೋದು ನಾವು 4ನೇ ಸ್ಥಾನದಲ್ಲಿ ಇದ್ದೀವಿ ಅಂತ. ಎಷ್ಟು ಸುಳ್ಳು ಹೇಳ್ತಾರೆ, ಜನಗಳಿಗೆ ತಪ್ಪು ಅಂಕಿಅಂಶಗಳು ಕೊಡ್ತಾರೆ. ಅದೇ ರೀತಿಯಾಗಿ ಇವತ್ತು ಅವನು ಯಾರ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಯಾಕೆ ಸಿಗ್ಲಿಲ್ಲ ಅಂದ್ರೆ ಬರೀ ಸುಳ್ಳು, ಬರೀ ಸುಳ್ಳು ಅಂಕಿಅಂಶಗಳು. ನಾನು 1300 ಕೋಟಿ ಅಲ್ಲಿ ತಂದೆ, 600 ಕೋಟಿ ಇಲ್ಲಿ ತಂದೆ, 100 ಕೋಟಿ ಅಲ್ಲಿ. ಅವ್ರು ಇವತ್ತು ಒಟ್ಟಿನ ಮತ್ತೆ RTI ಒಂದು ಇದರದ್ದು ಮಾಹಿತಿ ಪ್ರಕಾರ ಅವರು ಲೋಕಸಭಾ ಸದಸ್ಯರಾಗಿ ನಂತರ ತಗೊಂಡಿರೋದು ಕೇವಲ 318 ಕೋಟಿ ಮಾತ್ರ. ಅದು ಅವರು ಕೈಗೊಂಡಂತ ಯಾವುದೇ ರೀತಿ ಕಾರ್ಯಕ್ರಮಗಳು ಪೂರ್ಣಗೊಂಡಿಲ್ಲ. ಘೋಷಣೆ ಮಾಡಿದ್ರು, ಘೋಷಣೆ ಮಾಡಿದರೆ ಹೊರತು ಕಾರ್ಯರೂಪಕ್ಕೆ ಯಾವ ಕಾರ್ಯಕ್ರಮನೂ ಬಂದಿಲ್ಲ.
ಈಗ ಒಂದ್ ವೇಳೆ ಪ್ರತಾಪ್ ಸಿಂಹ ಅವರೇ ಬಿಜೆಪಿಯ ಅಭ್ಯರ್ಥಿ ಆಗಿದ್ದಿದ್ರೆ ಕಾಂಗ್ರೆಸ್ಗೆ ಲಾಭ ಆಗ್ತಿತ್ತ, ಅಥವಾ ಯದುವೀರ್ ಇರೋದ್ರಿಂದ ಅವರು ರಾಜವಂಶದ ಕುಡಿ ಅನ್ನೋ ವಿಚಾರಕ್ಕೋಸ್ಕರ ಏನಾದ್ರೂ ಕಾಂಗ್ರೆಸ್ ಅಭ್ಯರ್ಥಿಗೆ ಲಾಭ ಆಗುತ್ತಾ ಆಗದೆ ಇರ್ಬೋದಾ?
ನಾವು ಬಿಜೆಪಿ ನಮ್ಮ ಎದುರಾಳಿ ಅಷ್ಟೇನೆ. ನಮ್ಮಲ್ಲಿ ನಾವು ಗೆಲ್ತೀವಂತ ಛಲ ಇದೆ, ಗುರಿ ಇದೆ, ನಮ್ದೇ ಆದಂತ ಸರ್ಕಾರ ಸಾಧನೆಗಳು ಇದೆ, ಮತ್ತೆ ಅದೇ ರೀತಿ ಅಭ್ಯರ್ಥಿಗಳಿದ್ದಾರೆ. ಹಾಗೆ ಮುತ್ತುರತ್ನಗಳಂತೆ ನಮ್ಮ ಕೊಡಗಲ್ಲಿ ಎರಡು ಕಣ್ಣುಗಳಿದೆ. ನಮ್ಮ ಶಾಸಕರು, ನಮ್ಮ ಮಂತರ್ಗೌಡರು ಇರ್ಬೋದು, ನಮ್ಮ ಪೊನ್ನಣ್ಣವ್ರು ಇರ್ಬೋದು, ಇವ್ರು ಕೊಟ್ಟಂತ ಅಭಿವೃದ್ಧಿ ಕಾರ್ಯಕ್ರಮ. ಇವರು ಇವತ್ತು 20-25 ವರ್ಷದಲ್ಲಿ ಮಾಡದಂತ ಕಾರ್ಯಕ್ರಮ ಇವ್ರು ಕೇವಲ 9-10 ತಿಂಗಳಲ್ಲಿ ಮಾಡ್ತಾರೆ. ಇವ್ರು ಯಾಕೆ ಮಾಡೋಕ್ಕಾಗ್ಲಿಲ್ಲ? ಯಾಕೆ ಇವತ್ತಿನ ದಿವಸ ಅವರು ನಾವು ಮಾಡಿದ್ದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಾಚಿಕೆನಾದ್ರು ಆಗೋದಿಲ್ಲ ನಿಮ್ಗೆ? ಜನರೇನ್ ದಡ್ರ? ಮತದಾರರು ಇವತ್ತು ಮತದಾರರು ಆಯ್ಕೆ ಮಾಡಾಯ್ತು, ಮಂತರ್ಗೌಡರನ್ನ ಆಯ್ಕೆ ಮಾಡಾಯ್ತು, ಪೊನ್ನಣ್ಣವ್ರ ಆಯ್ಕೆ ಮಾಡಾಯ್ತು, ಶಾಸಕರಾಗಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಇನ್ನು 20 ವರ್ಷ 25 ವರ್ಷ ಗ್ಯಾರಂಟಿ ಅಂತ ಜನಗಳು ನಿರ್ಧಾರ ಮಾಡಿ ಎಷ್ಟು ಸವಾಲುಗಳನ್ನ ಹಾಕಿದ್ವಿ ಚುನಾವಣೆ ಸಂದರ್ಭದಲ್ಲಿ, ಎಷ್ಟು ಚುನಾವಣೆ ಸಂದರ್ಭದಲ್ಲಿ ನಾವು ಇದನ್ನ ಸವಾಲುಗಳನ್ನ ಹಾಕಿ ನಾವು ಆಯ್ಕೆ ಆಗಿರೋದು ಸುಮ್ಮನೆ ಅಲ್ಲ, ಪ್ರಾಮಾಣಿಕವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲ ಒಂದ್ ಕಡೆ ಎರಡು ಕಡೆ ಕೆಲಸಗಳು ನಿಂತಿರ್ಬೋದು, ಕುಂಠಿತ ಆಗಿರ್ಬೋದು, ಕಾರಣಗಳಿದೆ ಅದಕ್ಕೆ. ತಾಂತ್ರಿಕವಾಗಿ ಬೇರೆ ಕಾರ್ಯಕ್ರಮ ಏನೋ ಒಂದು ತೊಂದರೆಗಳಾಗಿದೆ, ಬಟ್ ಅದನ್ನ ಖಂಡಿತ ನಾವು ಇದೆ ನೋಡಿ. ಈಗ ಮೊನ್ನೆ ಮೊನ್ನೆ ನಮ್ಮ ಈ ಚುನಾವಣೆ ಘೋಷಣೆ ಆಗ ಮುಂಚೆ ಸುಮಾರು 120-130 ಕೋಟಿ ನಾವು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ, ಆಯ್ತಾ? 332 ಕೋಟಿ ನಾವು ತಂದಿರೋದು ಮಡಿಕೇರಿ ಕ್ಷೇತ್ರಕ್ಕೆ ತಂದು ಆಗ್ಲೇ ಚಾಲನೆ ಕೊಟ್ಟು ಅದು ಮುಗಿಯೋ ಹಂತದಲ್ಲಿದೆ. ಕುಶಾಲನಗರ ಬಸ್ ಸ್ಟ್ಯಾಂಡ್ ಇರ್ಬೋದು, ಇಲ್ಲಿ ಹಾಸ್ಪಿಟ್ಲ್ ಕಾರ್ಯಕ್ರಮ ಇರ್ಬೋದು, ಹಾಗೆ ಸಮುದಾಯ ಭವನಗಳು ಇರ್ಬೋದು, ರಸ್ತೆ ಇರ್ಬೋದು, ಕುಡಿಯೋ ನೀರಿನ ಯೋಜನೆ ಇರ್ಬೋದು, ಬೀದಿ ಕಂಬಗಳಿರ್ಬೋದು, ಇದಕ್ಕೆಲ್ಲದಕ್ಕೂ ಚಾಲನೆ ಕೊಟ್ಟಿದ್ದೀವಿ. ನಾವು ಇವರಾಗಿ ಸುಳ್ಳು ಹೇಳ್ಕೊಂಡು ಜನರ ಮುಂದೆ ಹೋಗ್ತಾ ಇಲ್ಲ. ಪ್ರಾಮಾಣಿಕ ಕೆಲಸ ಮಾಡಿದ್ದೀವಿ, ನಮ್ಮ ಗ್ಯಾರಂಟಿಗಳಿಂದ ಕೈ ಮುಟ್ಕೊಂಡು ಜನರ ಹತ್ರ ಹೋಗ್ತೀವಿ.
ಮತ್ತೊಂದು ಪ್ರಶ್ನೆ ಏನಂದ್ರೆ ಸರ್, ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಒಂದ್ ರೀತಿಯಲ್ಲಿ ಜಾತಿ ಲೆಕ್ಕಾಚಾರ ಅನ್ನೋದು ಇರ್ತದೆ ಪ್ರತಿಯೊಂದು ವಿಧಾನಸಭಾ ಚುನಾವಣೆ ಇರಲಿ, ಲೋಕಸಭಾ ಚುನಾವಣೆ. ಬಹುಶಃ ಸುಮಾರು ಒಂದು 30-35 ವರ್ಷಗಳ ನಂತರ ಒಬ್ಬ ಒಕ್ಕಲಿಗರಿಗೆ ಕಾಂಗ್ರೆಸ್ ಈ ಬಾರಿಯ ಲೋಕಸಭಾ ಚುನಾವಣಾ 40 ವರ್ಷ ಕೊಟ್ಟಿದೆ.
47 ವರ್ಷ
ಇಂಥ ಸಂದರ್ಭದಲ್ಲಿ ಕೆಲವು ಕಡೆ ಮೈಸೂರಲ್ಲಿ, ಕೆಲವು ಕಡೆ ಏನು ಒಕ್ಕಲಿಗ ಸಂಘದವರು ಕೂಡ ನಾವು ಬೆಂಬಲವನ್ನು ಘೋಷಿಸಿದಾಗಿ ಹೇಳ್ತಾರೆ. ಎಷ್ಟು ಒಕ್ಕಲಿಗರ ಮತ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಕಡೆಗೆ ಈ ಸಲ ಒಲವು ತೋರ್ಬೋದು?
ಅಲ್ಲ, ಮೊದಲನೇದಾಗಿ ನಮ್ಮ ಅಭ್ಯರ್ಥಿ ಒಕ್ಕಲಿಗರು ಅನ್ನೋದ್ರು ಯಾವುದೇ ರೀತಿ ಅನುಮಾನ ಇಲ್ಲ. ಎರಡನೇದು, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಒಂದು ಜಾತಿ ಕೋಮುಗಳ ಜೊತೆ ನಿಂತಿಲ್ಲ. ಎಲ್ಲಾ ಜಾತಿಗಳು ಎಲ್ಲಾ ಧರ್ಮದವರು ನಮ್ಗೆ ಹೋದ್ರೆ ಇವತ್ತು ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಇವರೆಲ್ಲರೂ, ಜೈನರು, ಸಿಖ್ಖರು, ಮತ್ತೊಂದು ಮಗದೊಂದು ಪ್ರತಿಯೊಬ್ರು ನಾವೆಲ್ಲ ಒಂದು. ಇವತ್ತು ಏನು ಒಕ್ಕಲಿಗರ ಸಂಘದಿಂದ ಘೋಷಣೆ ಮಾಡಿದ್ದಾರೆ, ನಾವು ಬೆಂಬಲ ಕೊಡ್ತೀವಿ ಅಂತೇಳಿ, ಅದು ಅವ್ರ ವೈಯಕ್ತಿಕವಾದ ವಿಚಾರ, ವೈಯಕ್ತಿಕ ವಿಚಾರ.
ಹಾಗೆ ಇಲ್ಲ, ಜಾತಿವಾರ ಲೆಕ್ಕಾಚಾರ ನಡೆಯೋದಿಲ್ಲ ಅಂತ.
ಅದು ಮತದಾರರಲ್ಲಿ ಇರುತ್ತೆ. ಈಗ ನಾನು ಒಕ್ಕಲಿಗ ಒಕ್ಕಲಿಗ ಅಂದ್ರೆ ಬರೀ ಒಕ್ಕಲಿಗ ಉಟ್ಕೊಂಡು ಮಾಡ್ಕೊಂಡು 23 ಲಕ್ಷ ಮತದಾರರು, ಅವರೆಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು. ಹಲವಾರು ಜಾತಿ ಧರ್ಮಗಳಿದೆ. ಯಾಕೆ ನೀವು ಜಾತಿ ಧರ್ಮಗಳನ್ನ ಇದಕ್ಕೆ ಮಾತೆತ್ತೀರ? ಆ ಜಾತಿಯವನು, ಈ ಜಾತಿಯವನು, ಅವನು ಆ ಧರ್ಮದವನು, ಇವನು ಈ ಧರ್ಮದವನು. ಯಾಕೆಂದ್ರೆ ಇದರಲ್ಲಿ ವಿಷಯ ಇಲ್ಲ. ಜನರಿಗೆ ಕಾರ್ಯಕ್ರಮ ಕೊಟ್ಟೇ ಇಲ್ಲ. ನಾವ್ ಯಾವತ್ತಾರು ಮಾತಾಡ್ತೀವ? ನಾವು ಮಾತಾಡಕ್ ಹೋಗೋದಿಲ್ಲ. ಅವೆಲ್ಲ ಬಲೋ ಭಾರತ್ ಮಾತಾಕಿ ಅಂತಾರೆ, ಯಾತಿಕನ್ನ ಅವೆಲ್ಲ ಒಂದು ಒಂದು ತೋರ್ಸ್ಕೊಳ್ಳೋದಕ್ಕೆ. ಇವ್ರಾಗಲ್ಲ, ಕಳ್ರು, ಬಲೋ ಭಾರತ್ ಮಾತಾಕಿ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ನೋಡ್ತಾ ಇರ್ತಾರೆ. ಯಾಕೆ ಜೈ ಅನ್ಬೇಕದು.
ಓಕೆ ಸರ್, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯನ್ನು ಕೂಡ ತಾವು ಬಹಳ ಹತ್ತಿರದಿಂದ ಕಂಡಿದ್ದು, ಕೊಡಗಿನ ಎರಡು ಕ್ಷೇತ್ರಗಳಲ್ಲಿ ಕೂಡ ಕೆಲಸ ಮಾಡಿದ್ರು, ಪ್ರಚಾರ ಸಮಿತಿಯಲ್ಲಿ ಕೂಡ ಬಂದಿದ್ರು.
ಹೌದು. ಹೌದು. ಹೌದು.
ಈಗಲೂ ಕೂಡ ಪ್ರಚಾರ ಸಮಿತಿಯಲ್ಲಿ ಇದ್ದೀರಿ. ವಿಧಾನಸಭಾ ಚುನಾವಣೆಯಲ್ಲಿ ನಡೆದಂತಹ ಏನ್ ಫಲಿತಾಂಶ ಇತ್ತು? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ಅಲ್ಲಿ ಏನು ಚುನಾವಣೆಯ ಫಲಿತಾಂಶ ಬಂತು, ಆ ಫಲಿತಾಂಶವನ್ನ ಈಗಲೂ ಕೂಡ ಲೋಕಸಭಾ ಚುನಾವಣೆ ನಿರೀಕ್ಷಣೆ ಮಾಡಕ್ಕೆ ಸಾಧ್ಯ?
ಅದಕ್ಕಿಂತ ಇನ್ನು ಜಾಸ್ತಿ ನಮ್ಗೆ ಓಟು ಸಿಗುತ್ತೆ.
ಲೀಡು ಜಾಸ್ತಿ
ಹೌದು, ಖಂಡಿತವಾಗ್ಲು, ಖಂಡಿತವಾಗ್ಲು. ಈಗಾಗಲೇ ನಮ್ಮ ಇಬ್ರು ಶಾಸಕರು ಸಾರ್ವಜನಿಕ ಘೋಷಣೆ ಮಾಡಿದ್ದಾರೆ, ನಾವು ನಮಗೇನು ಮತಗಳು ಬಂದಿತ್ತು ಆ ಮತಕ್ಕಿಂತ ಹೆಚ್ಚಾಗಿ ನಾವು ನಿಮ್ಗೆ ಮತ ಕೊಡಿಸ್ತೀವಿ. ಆಮೇಲೆ ಇಡೀ ಕೊಡಗಿನಲ್ಲಿ ಒಟ್ಟಾರೆ ಲೀಡು ಬಿಜೆಪಿಗಿಂತ ಒಂದು 25,000 ಲೀಡ್ ಆದ್ರೂ ನಾವು ಖಂಡಿತ ಕೊಡಿಸ್ತೀವಿ ಅಂತೇಳಿ ನಮ್ಮ ಶಾಸಕರು ಘೋಷಣೆ ಮಾಡಿದ್ದಾರೆ. ನಾಯಕರುಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು, ಮತ್ತೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಕೊಡಗು ಜಿಲ್ಲೆ ಎಲ್ಲರೂ ಕೂಡ ಎಲ್ಲ ಕಡೆ ಇದು ಇಷ್ಟು ಬಿರುಸು ಹುರುಪಿನಿಂದ ನಿಜವಾಗ್ಲೂ ಬಿಜೆಪಿ ಪಕ್ಷದಲ್ಲಿ ಕೆಲಸ ನಡೀತಿಲ್ಲ. ಅವರ ಸ್ನೇಹಿತರು ಹೇಳ್ತಾರೆ, ನನಗೆ ಕುಶನಾರದಲ್ಲಿ ಇರ್ಬೋದು, ಮೊನ್ನೆ ಮಡಿಕೇರಿಯಲ್ಲಿ ಇರ್ಬೋದು, ಆಮೇಲೆ ಈಗ ಚಟ್ಟಳ್ಳಿಲಿ ಸಿಕ್ಕಿದ್ರು, ಅಣ್ಣ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಲ್ಲ ಅಂತ ಕೇಳ್ತಿದ್ರು. ಹ್ಞೂನಪ್ಪ ಸರ್, ನಮ್ಮ ಪಕ್ಷ ಏನೋ ಜವಾಬ್ದಾರಿ ಕೊಟ್ಟಿದೆ, ನಾನು ಮಾಡ್ಬೇಕಾಗಿದೆ. ಅಲ್ಲ ಚಟ್ಟಳ್ಳಿ ಅಂತೀನಿ, ಮರಗೋಡಲ್ಲಿ ಆಯ್ತಾ, ಏನಣ್ಣ ಇಲ್ಲಿವರೆಗೂ ಬಂದಿದ್ದೀರಿ ಅಂತ ನಾನು ಕೇಳಿದ್ರು. ಸ್ನೇಹಿತರು ನಾವೆಲ್ಲ ಒಂದಿದ್ದೀವಿ, ನಮ್ಮ ಬಗ್ಗೆ ಗೌರವ ಇದೆ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಆದ್ರೆ ಅವರೇ ಹೇಳೋ ಪ್ರಕಾರ ನಮ್ಮಲ್ಲಿ ಏನು ಹುರುಪು ಈ ಬಿರುಸು ನಡೆದ ಕಾರ್ಯಕ್ರಮ ನಡೀತಿದೆ, ಇದೆಲ್ಲ ಕಾರಣ ಏನಂದ್ರೆ ನಮ್ಮ ಶಾಸಕರು, ನಮ್ಮ ನಾಯಕರುಗಳು, ಜಿಲ್ಲಾ ಅಧ್ಯಕ್ಷರು, ಆಯ್ತಾ, ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಕೊಡಗು ಜಿಲ್ಲೆದು. ಸೊ ಇವರೆಲ್ಲರೂ ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷರು,
ಓಕೆ, ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ ಜನ ಈ ಬಾರಿ ಕಾಂಗ್ರೆಸ್ ಅನ್ನು ಯಾಕೆ ಬೆಂಬಲಿಸಬೇಕು?
ಖಂಡಿತವಾಗ್ಲು ಯಾಕೆ ಬೆಂಬಲಿಸ್ಬೇಕು ಅಂದ್ರೆ, ಇವತ್ತು ಏನ್ ನಾವು 5 ಗ್ಯಾರಂಟಿಗಳು ಯೋಜನೆಗಳು ಕೊಟ್ಟಿದ್ದೀವಿ, ಇವ್ರಿಗೆ ಅಸೂಯೆಯಿಂದ ಜನರು ಕೆಟ್ಟ ಇದನ್ನ ಇವರು ಲೋಕಸಭಾ ಚುನಾವಣೆಯವ್ರಿಗೆ ಮಾತ್ರ ಇವರು ಇದನ್ನ ಇಟ್ಕೊಂಡಿರ್ತಾರೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಇದನ್ನ ನಿಲ್ಲಿಸ್ಬಿಡ್ತಾರೆ ಅಂತ ತಪ್ಪು ಸಂದೇಶ ಏನು ಕಳ್ಸಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಎಲ್ಲೂ ಕಲ್ಸಿಲ್ಲ. ಯಾಕೆಂದ್ರೆ ಇವ್ರು 10 ಜನ ಬಿಜೆಪಿಯವರು ಅಲ್ಲಿ ಏನಾದ್ರು ಈ ತರ ಸುಳ್ಳುನ ಸಂದೇಶ ಕಳ್ಸೋ ಪ್ರಯತ್ನ ಮಾಡಿದ್ರೆ, ನಮ್ಮ ನಿಜವಾದ ಕಾರ್ಯಕರ್ತರು 100 ಜನ, 100 ಜನ ಕಾರ್ಯಕರ್ತರು ಸಾವಿರಾರು ಜನ ಕೇಳ್ತಾರೆ, ಅವ್ರ ಮಾತು ನಂಬಕ್ ಹೋಗ್ಬೇಡಿ ಅಂತ. ಆಮೇಲೆ ನಾವು ರಾಜಕಾರಣ ನಮಗೆ ಗೊತ್ತಿಲ್ವಾ, ನಾವ್ಯಾಕೆ ಸುಳ್ಳು ಹೇಳ್ಬಿಟ್ಟು ಘೋಷಣೆಗಳು ಮಾಡಿ ಮುಂದೆ ಚುನಾವಣೆ ಬರ್ತದೆ, ಅದು ಜಿಲ್ಲಾ ಪಂಚಾಯತ್ ಬರುತ್ತೆ, ತಾಲೂಕ್ ಪಂಚಾಯತ್ ಬರುತ್ತೆ, ಹಾಗೆ ಇನ್ನು ಮುಂದೆ ಸ್ವಲ್ಪ ಹೋದ್ರೆ ನಮ್ಮ MLC ಚುನಾವಣೆ ಇದೆ, ಆಮೇಲೆ ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತದೆ, ಅದಾದ ನಂತರ ಪುನಃ ನಮ್ಮ ವಿಧಾನಸಭಾ ಚುನಾವಣೆ.
ಜಿಲ್ಲಾ ಪಂಚಾಯತ್.
ಹೀಗೆ ಇಟ್ಕೊಂಡು ನಾವ್ಯಾಕೆ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡ್ಬೇಕು? ಅದು ಬಿಜೆಪಿ ಅವ್ರದ್ದು, ಕಾಂಗ್ರೆಸ್ ಅವ್ರದ್ದು. ಆಮೇಲೆ ಈ ಏನು ಗ್ಯಾರಂಟಿಗಳು ಇವತ್ತು ನೀಡಿದ್ವಿ, ಯಾವ ವಿರೋಧ ಪಕ್ಷದವರು ಕೂಡ ಅದನ್ನ ಹತ್ರನೂ ಬರಕ್ಕಾಗೋದಿಲ್ಲ, ಅದನ್ನ ಮುಟ್ಟಕ್ಕೂ ಕೂಡ ಆಗೋದಿಲ್ಲ.
ಹಾ, ಓಕೆ ಸರ್, ಖಂಡಿತವಾಗ್ಲು ಒಂದು ರೀತಿಯಲ್ಲಿ ಈ ಬಾರಿಯ ಚುನಾವಣೆ ಒಂದು ರೀತಿ ವಿಶೇಷ. ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಮೈಸೂರು ಕೂಡ ಸಿದ್ದರಾಮಯ್ಯನವರ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಕ್ಷೇತ್ರ ಕೂಡ ಹೌದು. ಆ ನಿಟ್ಟಿನಲ್ಲಿ ಒಂದು ರೀತಿಯ ಇದು ಪ್ರತಿಷ್ಠಿತ ಚುನಾವಣಾ ಕಣ ಅಂತಲೇ ಹೇಳ್ಬೋದು. ನೀವೊಬ್ರು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಯಾವ ರೀತಿಯ ಪ್ರಚಾರಗಳನ್ನ, ಯಾವ ರೀತಿ ಜನರನ್ನ ಮನವೊಲಿಸುವಂತ ಕೆಲಸಗಳನ್ನ ಹೇಗೆ ಮಾಡ್ತೀರಿ?
ನಾನು ನಿಜ ಹೇಳ್ಬೇಕು, ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ಜನರನ್ನ ನಾವು ಮನವೊಲಿಸೋದಕ್ಕಿಂತ ಹೆಚ್ಚಾಗಿ ನೇರವಾಗಿ ಅವ್ರು ಕೇಳೋದು, ನಿಮಗೆ ನಮ್ಮ ಗ್ಯಾರಂಟಿಗಳು ತಲುಪಿದ್ಯಾ, ನಿಮಗೆ ನಮ್ಮ ಪಕ್ಷದ ಮೇಲೆ ನಂಬಿಕೆ ಇದೆಯಾ, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೊಡ್ತಿರುವಂತ ಇದು ಏನು ಇವತ್ತು ಗ್ಯಾರಂಟಿಗಳಿದೆ ನಿಮ್ಮ ಮನೆಗೆ ತಲುಪಿದ್ಯಾ, ನಿಮಗೆ ತಲುಪುತ್ತಾ ಇದೆಯಾ, ಅಥವಾ ಬೇರೆ ಏನಾದ್ರು ತೊಂದರೆ ಇದೆಯಾ ಅಂತ ಕೇಳುವಾಗ ಅವರಲ್ಲಿ ಬರ್ತದಲ್ಲ ಉತ್ತರ, ಆ ಉತ್ತರ ನೋಡೇ ನಾವು ಅಲ್ಲೇ ತೋರಿಸ್ತೀವಿ. ನಾವು 100ಕ್ಕೆ 100 ಲಕ್ಷಾಂತರ ಮತಗಳ ಮುನ್ನಡೆಯಿಂದ ನಾವು ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿ.
ಕೊನೆಯದಾಗಿ ಏನು ಎಂ ಲಕ್ಷ್ಮಣರು ಇದ್ದಾರೆ, ಇಬ್ಬರು ಸಾಮಾನ್ಯ ಕಾರ್ಯಕರ್ತರು ಕೂಡ ಹೌದು. ಅವರ ಬಗ್ಗೆ ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನಾದ್ರು ಹೇಳೋದಿದ್ರೆ ಸರ್ ತಾವು?
ಸನ್ಮಾನ್ಯ ಲಕ್ಷ್ಮಣ್ ಅವರು ಸಾಮಾನ್ಯ 3 ವರ್ಷಗಳಿಂದ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದ್ದಾರೆ, ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ವಿಚಾರಗಳನ್ನ ಈ ಪ್ರತಾಪ್ ಸಿಂಹನ್ ಬಗ್ಗೆ ವಿಚಾರಗಳನ್ನ ತಂದು ಹಲವಾರು ಸಮಯ ಅವರಿಗೆ ಸವಾಲನ್ನು ಎಸ್ತಿದ್ರು. ನೀನ್ ನಿಜವಾಗ್ಲೂ ಈ ಸಂಖ್ಯೆಯ ಅಂಕಿಅಂಶ ಕೊಡ್ತಾ ಇದೀಯಾ, ನೀನ್ ಈ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀನಿ, ನಾನು ಮೈಸೂರಿನಲ್ಲೆಲ್ಲೋ ಮಾಡಿದ್ದೀನಿ, ಕೊಡಗಿನಲ್ಲಿ ಏನೋ ಮಾಡಿದ್ದೀನಿ, ನನ್ನ ಹತ್ರ ಅಂಕಿಅಂಶಗಳಿದೆ, ನೀನು ಘೋಷಣೆ ಮಾಡಿದ್ದೀಯ, ನೀನು ಯಾವುದೇ ರೀತಿಯಲ್ಲಿ ಇದು ಕಾರ್ಯರೂಪಕ್ಕೆ ತಂದಿಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳಿ ಇವರಿಗೆ ಬಿಜೆಪಿಯವರು ಹೇಳ್ಬೇಕು, ಯಾಕೆ ಪ್ರತಾಪ್ ಸಿಂಹನ್ಗೆ ಟಿಕೆಟ್ ಕೊಡಲಿಲ್ಲ ಅಂತೇಳಿ. ಅದಕ್ಕೆ ನಮ್ಮ ಲಕ್ಷ್ಮಣ್ ಅವರು ದೊಡ್ಡ ಮಟ್ಟದ ಇದರಲ್ಲಿ ಅವರು ಸವಾಲು ಎಸೆದಿದ್ದಾರೆ, ಜನರಿಗೆ ಅವರ ನಿಜ ರೂಪನ ತಿಳಿಸಿದ್ದಾರೆ. ಹಾಗಾಗಿ ಮಾನ್ಯ ಮತದಾರ ಪ್ರಭುಗಳಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇವತ್ತು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿರ್ಬೋದು, ಮುಂದಿನ ದಿವಸಗಳಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ಇನ್ನು ಹಲವಾರು ನಾವು ಗ್ಯಾರಂಟಿ ಯೋಜನೆಗಳನ್ನ ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ. ನಾವು ಈಗಾಗಲೇ ಕರ್ನಾಟಕದಲ್ಲೇ ನುಡಿದಂತೆ ನಡೆದಿದ್ದೀವಿ. ಅದೇ ರೀತಿ ಮುಂದಿನ ದಿವಸಗಳಲ್ಲೂ ಕೂಡ ನುಡಿದಂತೆ ನಡಿತೀವಿ. ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳ ಕಡೆ ಗಮನ ಹರಿಸ್ತೀವಿ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಇಬ್ಬರು ಶಾಸಕರು ಕೂಡ ಮಿಂಚಿನಂತೆ ಪ್ರವಾಸ ಮಾಡಿ ಕಾರ್ಯಕರ್ತರಲ್ಲಿರ್ಬೋದು, ಹಾಗೆ ಸಾರ್ವಜನಿಕರಲ್ಲಿರ್ಬೋದು, ಈ ಒಂದು ಮತಯಾಚನೆ ಮಾಡುವ ಮೂಲಕ ಹೆಚ್ಚಿನ ಗೆಲುವಿನ ಅಂತರದಲ್ಲಿ ಈ ಸತಿ ಕೊಡಗಿನಿಂದ ಮತ್ತೆ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಕೇಂದ್ರದಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಳಿಸುವಂತ ನಿಶ್ಚಯನ ನಾವು ಮಾಡಿದ್ದೀವಿ. ಹಾಗೆ ನಿಮ್ಮೆಲ್ಲರ ಸಹಕಾರನ ತೋರಿಸ್ತಾ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಕೈ ಮುಗಿದು ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ. ಸನ್ಮಾನ್ಯ ಲಕ್ಷ್ಮಣ್ ಗೌಡ ಅವರ ಕ್ರಮ ಸಂಖ್ಯೆ 2, ಹಸ್ತದ ಗುರುತು, 26ನೇ ತಾರೀಕು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಮತದಾನ ನಡೀತದೆ. ದಯಮಾಡಿ ಮತದಾನ ಮರೀದೇನೆ ನಿಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಓಕೆ ವೀಕ್ಷಕರೇ, ಇದು ನಮ್ಮ ಮಡಿಕೇರಿ ಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಹಾಗೂ ಕೆಪಿಸಿಸಿ ಸದಸ್ಯರು ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಚಾಲಕರಾದಂಥ ನಟೇಶ್ ಗೌಡರವರ ಮಾತುಗಳು. ಮುಂದೆ ಮತ್ತೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೆ ಪಾಲ್ಗೊಳ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.